SK news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಮಸ್ಕಾರ. ಇವತ್ತು ನಮ್ಮ ಕಟ್ಟಡ ಕಾರ್ಮಿಕ ಇಲಾಖೆಯಿಂದ ಏನು ಟೂಲ್ ಕಿಟ್ ವಿತರಣಾ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರೇ, ಎಲ್ಲ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ ಮತ್ತು ಮೇಡಮ್ ಅವರೇ, ನಮ್ಮ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಕಟ್ಟಡ ಕಾರ್ಮಿಕರೇ, ಬಂಧುಗಳೇ ಮತ್ತು ಪತ್ರಿಕಾ ಮಾಧ್ಯಮದವರು, ಇವತ್ತು ಈ ಕಾರ್ಯಕ್ರಮ ಒಂದು ಒಳ್ಳೆಯ ಕಾರ್ಯಕ್ರಮ. ಎಷ್ಟೋ ಜನ ಕೆಲಸ ಕಲಿತು ಅವ್ರು ಏನು ಈ ಕಿಟ್ಟು, ಟೂಲ್ ಕಿಟ್ಟು ಇಲ್ಲದೆ ಕೆಲಸಕ್ಕೆ ಹೋಗಿದ್ರೆ, ಇನ್ನ ಕೂಲಿ ಕೆಲಸ ಮೇಸ್ತ್ರಿ ಆಗಿದ್ರು ಕೂಡ ಅವ್ರಿಗೆ ಮೇಸ್ತ್ರಿ ಆಗಕ್ಕಿದ್ದ ಇದಿಲ್ದಿರ ಏನು ಕೂಲಿ ಮಾಡ್ಕೊಂಡಿದಾರೋ ಅಂಥವ್ರಿಗೆಲ್ಲ ಒಂದು ಸರ್ಕಾರ ಇವತ್ತು ಸವಲತ್ತು ಮಾಡ್ತಾ ಇದೆ. ಇದನ್ನ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರು ಕೂಡ ಸದುಪಯೋಗ ಪಡಿಸ್ಕೋಬೇಕು. ಇದನ್ನ ಎತ್ಕೊಂಡು ಹೋಗೋದು, ಇನ್ನೊಬ್ರಿಗೆ ಮಾರ್ಬಿಡೋದು, ಇಂಥವೆಲ್ಲ ನಡೀತಾ ಇದ್ದಾವೆ. ಅಂತ ಒಂದು ಇದಾಗಬಾರ್ದು. ಇದು ಏನು ಬಂದಿದೆಯೋ ಅವ್ರಿಗೆ ಅದನ್ನ ಎತ್ಕೊಂಡೋಗಿ ಇದ್ರಲ್ಲಿ ಕಷ್ಟ ಬಿಟ್ಟು ನಮ್ಮ ಬಡವರ್ಗದವ್ರು ನಾವೆಲ್ಲ ಆ ಮನೆಯಿಂದ ಎಲ್ಲ ಟೋಟಲ್ ನಮ್ಮ ಫ್ಯಾಮಿಲಿನೇ ನಿಮ್ಮ ಇದರಿಂದ ಬದುಕುವಂತ ಒಂದು ಪರಿಸ್ಥಿತಿ ಇದ್ದಾಗ ಇದನ್ನು ದೇವ್ರ ರೂಪದಲ್ಲಿ ನೋಡಿ ಇದನ್ನ ಸದುಪಯೋಗ ಮಾಡ್ಕೋಬೇಕು. ನಮ್ಮ ಇವತ್ತೇನು ಮಂಜಣ್ಣನವರು ಇನ್ನ ಮುಂದಿನ ದಿನಗಳಲ್ಲಿ ನಮ್ಮ ವಿಜಯ್ ಕುಮಾರ್ ಅವರು ಹೇಳ್ದಂಗೆ ಸರ್ಕಾರದ ನಮ್ಮ ಕಚೇರಿಗಳ ಹತ್ರನೇ ನಿಮ್ಮ ಒಂದು ಕಾರ್ಮಿಕ ಇಲಾಖೆಯನ್ನು ನಮ್ಮ ಸಾಹೇಬರು ಅನುಕೂಲ ಮಾಡಿಕೊಡ್ತಾರೆ. ಮತ್ತೆ ಏನು ಇನ್ನ ಮುಂದಿನ ದಿನಗಳಲ್ಲಿ ನಿಮಗೆ ಬೇರೆ ಯಾವುದೇ ರೀತಿಯ ಅನುಕೂಲ ಆಗಬೇಕು ಅಂದಿದ್ರು ಕೂಡ ನಮ್ಮ ಸಮೃದ್ಧಿ ಮಂಜಣ್ಣವರು ಯಾವತ್ತೂ ನಮಗೆ ಶ್ರಮಿಸ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅನಿಸ್ತಾ ನಾನು ಮಾತಾಡ್ತೀನಿ.